Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾನು ನಿಂತಿರುವಂಥ ಸ್ಥಳ ತಮಗೆ ಗೊತ್ತಾಗಿರ್ಬೋದು, ಇದು ಅಡಿಗೆ ಮನೆ. ಅಂದರೆ ಇವತ್ತು ಸಹ ಅಡಿಗೆ ಮಾಡುವಂಥ ಒಂದು ಪ್ರೋಗ್ರಾಮ್. ನಮ್ಮ ಯೂಟ್ಯೂಬ್ ಚಾನಲಿನ ಹೆಚ್ಚು ಅಡಿಗೆಯ ಬಗ್ಗೆ ಮಾಹಿತಿಯನ್ನು ನೀಡಿದಂಥ ಶ್ರೀಮತಿ ಮಂಜುಳಾರವರನ್ನು ಇವತ್ತು ನಾನು ಈ ಅಡಿಗೆಯ ಬಗ್ಗೆ, ಯಾವ ಅಡಿಗೆಯನ್ನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಶ್ರೀಮತಿ ಮಂಜುಳಾರವರನ್ನ ಆಹ್ವಾನಿಸ್ತಾ ಇದ್ದೇನೆ.
ಮಾರ್ಪಳ್ಳಿ ಮೀಡಿಯಾದವರಿಗೆ ನಮಸ್ಕಾರ.
ನಮಸ್ತೆ ಮೇಡಮ್.
ಹ್ಞೂ, ನಮಸ್ತೆ.
ಈಗೇನು ಅಂತಂದರೆ, ಈಗ ನೀವು ಮಾಡಿರುವಂಥ ಅಡಿಗೆ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೆಚ್ಚು ಜನ ನೋಡಿದ್ದಾರೆ.
ಹ್ಞೂ. ಹೌದು.
ಹಾಗಾಗಿ ನಮಗೇನಾಗಿದೆ ಅಂತಂದರೆ, ಈಗ ನಮ್ಮ ಅನೇಕ ಬೇರೆ ಬೇರೆ ರೀತಿಯ ಪ್ರೋಗ್ರಾಮ್ಗಳು ದೇವಾಲಯದ ಬಗ್ಗೆ ಮಾಡಿದ್ದೇವೆ, ಹಾಗೆ ಕಥೆಗಳನ್ನು ಮಾಡಿದ್ದೇವೆ, ಹಾಗೆ ನಾನು ಬರೆದಂಥ ಕವನಗಳನ್ನು ಒಳ್ಳೊಳ್ಳೆ ಹಾಡುಗಾರರಿಂದ ಹಾಡಿಸಿದ್ದೇನೆ.
ಹ್ಞೂ. ಹೌದು.
ಅದರಲ್ಲಿ ವಿಶೇಷವಾಗಿ ಎಲ್ಲದಕ್ಕೂ ನೋಡಿ, ಈಗ ಒಂದು ಊಟ ಅಂತಂದರೆ ಈಗ ಅನ್ನ, ಸಾಂಬಾರು, ಚಟ್ನಿ, ಪಲ್ಯ ಈ ಥರ ಹೇಗೆ ಬೇರೆ ಬೇರೆ ಇರುತ್ತೋ ಹಾಗೇನೆ ಅಡಿಗೆ ಅನ್ನುವಂಥ ವಿಚಾರವೂ ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು ಅವಿಭಾಜ್ಯ ಅಂಗ.
ಹ್ಞೂ. ಹ್ಞೂ. ಹೌದು.
ಆದ್ದರಿಂದ ಇವತ್ತು ನೀವು ನಮ್ಮ ಆಹ್ವಾನದ ಮೇರೆಗೆ ಬಂದಿದ್ದೀರಿ ಕಾರ್ಯಕ್ರಮಕ್ಕೆ.
ಹ್ಞೂ.
ಇವತ್ತು ಯಾವ ತಿಂಡಿಯನ್ನು ಮಾಡ್ತೀರಿ?
ನಾನೊಂದು ಮಸಾಲೆ ಆನಿಯನ್ ದೋಸೆ ಅಂತೇಳಿ ಮಾಡ್ತೇನೆ.
ಆನಿಯನ್ ದೋಸೆ ಅಂದರೆ ನಾವು ಹೋಟ್ಲಲ್ಲಿ ತಿಂತೀವಲ್ಲ ಆ ಥರದ್ದಾ?
ಆ ಥರ ಅಲ್ಲ, ಇದು ರೌಂಡ್ ರೌಂಡ್ ಹೆಚ್ಚಿ ಇದು ಮಾಡೋದು.
ಓಹಾ.
ಇದು ಮಸಾಲೆ ಎಲ್ಲ ಹಾಕಿ, ಅಕ್ಕಿ ಹಾಕಿ.
ಅಂದರೆ ಇದು ನೀವು ಹೇಳ್ತಾ ಇರೋದು ಮಸಾಲೆ ನೀರುಳ್ಳಿಯ ದೋಸೆ.
ಹಾಂ, ಆನಿಯನ್ ದೋಸೆ. ಹೌದು.
ಇಂಗ್ಲೀಷ್ನಲ್ಲಿ ಹೇಳೋದಾದ್ರೆ ಆನಿಯನ್ ದೋಸೆ.
ಆನಿಯನ್ ದೋಸೆ. ಹ್ಞೂ, ದೋಸೆ.
ಆದರೆ ಸ್ನೇಹಿತರೆ, ಇದು ಇವ್ರು ಮಾಡ್ತಾ ಇದ್ದಾರಲ್ಲ, ನಾವು ಹೋಟ್ಲಲ್ಲಿ ಹೋಗಿ ತಿಂತೀವಲ್ಲ ಆ ನೀರುಳ್ಳಿ ದೋಸೆ ಅಲ್ಲ. ಇವ್ರದ್ದು ವಿಶೇಷ ಏನು ಅಂತಂದರೆ, ಒಂದು ಮಾತಿದೆ ನೋಡಿ, ಏನು ಹೊಸ ಚಿಗರು ಹಳೆ ಬೇರು ಕೂಡಿರಲು ಮರಸೊಬಗು ಅನ್ನುವಂಥದ್ದು. ಹಾಗೇನೆ ಇಲ್ಲಿ ಹೇಳೋದಾದರೆ ಹೊಸ ಪ್ರಯತ್ನ ಮತ್ತು ಹಳೆಯ ತಿಂಡಿ ಅವೆರಡನ್ನ ಸೇರಿಸ್ಕೊಂಡು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಅವ್ರನ್ನೇ ಕೇಳೋಣ. ತೋರಿಸಿ ಮೇಡಮ್, ಫಸ್ಟ್ ಏಟ್ ಏನೇನು ಮಾಡ್ತೀರಿ?
ಹಾಂ. ಈಗ ಮಾಡುವ ವಿಧಾನ ಇದು, ಬೆಳಿಗ್ಗೆ ಅಕ್ಕಿ ನೆನೆಸ್ಬೇಕು, ಇದನ್ನು ನೆನೆಸ್ಬೇಕು.
ನೋಡಿ, ಇವರು ಅಕ್ಕಿಯನ್ನ ನೆನೆಸಿದ್ದಾರೆ. ಯಾವಾಗ ನೆನೆಸಿದಿರಿ?
ಬೆಳಿಗ್ಗೆ.
ಬೆಳಗ್ಗೆ ನೆನೆಸಿದ್ದಾರೆ. ಈಗ ಸುಮಾರು ಹನ್ನೊಂದು ಗಂಟೆ ಟೈಮ್. ಸುಮಾರು ಇಷ್ಟೊತ್ತಾದರೂ ಅದು ನೆನಿಬೇಕು ಅಲ್ವಾ ಮೇಡಮ್?
ಹೌದು ಹೌದು, ನೆನಿಬೇಕು.
ಹಾಂ ಸರಿ. ಆಮೇಲೆ ಇದಕ್ಕೇನು ಮಾಡ್ತೀರಿ?
ಅದಕ್ಕೆ ನಾವು ಮಸಾಲೆಯನ್ನು ಇದನ್ನೆಲ್ಲ ಹಾಕಬೇಕು ನೋಡಿ.
ನೋಡಿ, ತಮಗೆ ಕಾಣಿಸ್ತಾ ಇದೆ ಅಂತ ಕಾಣುತ್ತೆ.
ಬ್ಯಾಡಗಿ ಬ್ಯಾಡಗಿ ಮೆಣಸು, ಅರಿಶಿನ ಪುಡಿ, ಉಪ್ಪು, ಕೊತ್ತಂಬರಿ, ಜೀರಿಗೆ, ಬೆಲ್ಲ, ಹುಣಸೆ ಹುಳಿ ಹಾಕಿ ನುಣ್ಣಗೆ ತಿರುಗಬೇಕು.
ಆ ಬ್ಯಾಡಿಗೆ ಮೆಣಸು, ಆ ನೋಡಿ ಅವ್ರು ಹೇಳ್ತಾ ಇದ್ದಾರೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಂತ ಕಾಣುತ್ತೆ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ, ಹಾಗೇನೆ ಜೀರಿಗೆ, ಕೊತ್ತಂಬರಿ, ಉಪ್ಪು, ಅರಶಿಣ ಪುಡಿ ಇಷ್ಟನ್ನೇ ಇಟ್ಕೊಂಡಿದ್ದಾರೆ.
ಅರಶಿನ
ಇದನ್ನು ಏನು ಮಾಡ್ತೀರಿ ಈಗ ಇವೆರಡನ್ನು ಸೇರಿ?
ಈ ಮಿಕ್ಸ್ ಮಾಡಿ ಇದನ್ನು ಮಿಕ್ಸಿಗೆ ಹಾಕಿ ತಿರುವು ತರಬೇಕು ನುಣ್ಣಗೆ.
ಹಾಂ, ಇದನ್ನು ನೋಡಿ ಇವರು ಮಿಕ್ಸಿಗೆ ಹಾಕೊಳ್ತಾ ಇರ್ತೀವಿ ಇವನ್ನೆಲ್ಲ ಒಟ್ಟಿಗೆ ಹಾಕಿ. ಆಮೇಲೆ ಏನು ಮಾಡ್ತೀರಿ?
ನಾನು ಆಮೇಲೆ ತಿರುವಿ ತಂದ ಮೇಲೆ ಹೇಳ್ತೇನೆ ನಿಮಗೆ.
ಆಮೇಲೆ ಹೇಳ್ತೀರಾ?
ಹೌದು, ಹೇಳ್ತೇನೆ.
ಆಯಿತು, ನೋಡೋಣ. ಅವರು ಇದನ್ನು
ಇದನ್ನು ಒಟ್ಟಿಗೆ ಎಲ್ಲ ಮಿಕ್ಸ್ ಮಾಡಿ ತಿರುವಿ ತರ್ತೇನೆ ಈಗ. ಈಗ ನೋಡಿ, ಮಿಕ್ಸಿಗೆ ಹಾಕಿ ತಂದಿದ್ದೇನೆ. ಅದು ಈ ಥರ ಕಲರ್ ಬರುತ್ತೆ ನೋಡಿ.
ಸ್ನೇಹಿತರೆ, ಈಗ ಮೇಡಮ್ನವ್ರು ಏನು ಮಾಡಿದ್ದಾರೆ ಅಂದರೆ, ನಿಮಗೆ ಅವಾಗಲೇ ತೋರಿಸಿದ್ನಲ್ಲ, ಈ ನೆನೆಸಿರುವಂಥ ಅಕ್ಕಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಜೀರಿಗೆ, ಅವೆಲ್ಲವನ್ನ, ಹುಣಸೆ ಹಣ್ಣು, ಬೆಲ್ಲ, ಉಪ್ಪು ಎಲ್ಲವನ್ನ ತಿರುವ್ಕೊಂಡು ಬಂದಿದ್ದಾರೆ.
ಹಾಂ, ಅದೇ ಕೊತ್ತಂಬರಿ, ಜೀರಿಗೆ, ಜೀ ಹುಣಸೆಹಣ್ಣು, ಬೆಲ್ಲ, ಅರಶಿನ ಪುಡಿ ಎಲ್ಲ, ಉಪ್ಪು ನೋಡಿ.
ಅಂದರೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಬಂದಿದ್ದಾರೆ. ಈಗ ನೋಡಿ ಈ ರೂಪದಲ್ಲಿ ಬಂದಿದೆ. ಈಗೇನು ಮಾಡ್ತೀರಿ ಮೇಡಮ್?
ಈಗ ಇದನ್ನು ನೋಡಿ, ಈ ಥರ ಆನಿಯನ್ನನ್ನು ತೆಳ್ಳಗೆ ಹೆಚ್ಚಬೇಕು.
ನೋಡಿ, ಆನಿಯನ್ ಅಂದರೆ ನೀರುಳ್ಳಿಯನ್ನು ಹೀಗೆ ರೌಂಡ್ ರೌಂಡು ಮಾಡಿದ್ದಾರೆ ಅಲ್ವಾ?
ತೆಳ್ಳ ನೀರುಳ್ಳಿ
ನಾವು ಹೋಟ್ಲಿಗೆ ಹೋದಾಗ ನೋಡಿ ಅಲ್ಲಿ ಬೇರೆ ರೀತಿನೇ ಅದನ್ನೆಲ್ಲ ತುಂಡು ತುಂಡು ಮಾಡಿ ಆ ರೀತಿಯಲ್ಲಿ ಮಿಕ್ಸ್ ಮಾಡ್ತಾರೆ. ಆದರೆ ಇಲ್ಲಲ್ಲ, ಇದು ಯಾವ ರೀತಿಯಿಂದ ನೀವು ನೋಡ್ಬೇಕೀಗ ನೋಡಿ ಏನು ಮಾಡ್ತಾರೆ ಮೇಡಮ್ನವರು ಅಂತ.
ಸಣ್ಣ.
ಹೀಗೆ ನೋಡಿ ಕಾಣಿಸ್ತಾ ಇದೆಯಲ್ಲ, ಈಗ ರೌಂಡ್ ರೌಂಡಾಗಿ ನೀರುಳ್ಳಿಯನ್ನು ಕೊಯ್ದಿದ್ದಾರೆ. ಈಗೇನು ಮಾಡ್ತೀರಾ ಮೇಡಮ್?
ಈಗ ಇದನ್ನು ಆ ಹಿಟ್ಟಿಗೆ ಮುಳುಗಿಸಿ ದೋಸೆ ಇಲ್ಲಿ ದೋಸೆ ಥರ ಮಾಡ್ತೇನೆ ನೋಡಿ.
ನೋಡಿ ಏನಾಗತ್ತೆ ಅಂದರೆ, ನೀವು ನೋಡಿರ್ಬೇಕು, ಈ ಬೋಂಡ ಮಾಡೋರು ಏನು ಮಾಡ್ತಾರೆ ಅಲ್ವಾ, ಮೆಣಸಿನ್ಕಾಯಿ ಬೋಂಡ ಮಾಡೋರು ಉದಾಹರಣೆಗೆ ಅದನ್ನು ಮುಳುಗಿಸಿ, ಹಿಟ್ಟನ್ನು ಮುಳುಗಿಸಿ ಎಣ್ಣೆ ಒಳಗೆ ಬಿಡ್ತಾರೆ.
ಹೌದು, ಹ್ಞೂ, ಎಣ್ಣೆ ಒಳಗೆ ಬಿಡ್ತಾರೆ ದೋಸೆ ಕಲ್ಲಲ್ಲಿ ಅಲ್ಲ.
ಆದರೆ ಇಲ್ಲಿ ಎಣ್ಣೆ ಒಳಗೆ ಬಿಡೋದಿಲ್ಲ. ಏನು ಮಾಡ್ತಾರೆ ಅಂತಂದರೆ, ಇದನ್ನು ದೋಸೆಯನ್ನು ಹೇಗೆ ಹಾಕ್ತಾರೋ ಆ ರೀತಿ ಅದನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಾವು ನೋಡೋಣ. ಈಗ ನೋಡಿ,
ಈಗ ಮಾಡುವ ರೀತಿ ನೋಡಿ, ಈ ಥರ ಎಲ್ಲ ಮುಳುಗಿಸ್ಬೇಕು ಇದನ್ನು. ನೀರುಳ್ಳಿ ರೌಂಡ್ ರೌಂಡ್ ಹೆಚ್ಚಿದನ್ನು ಈ ಥರ ಮುಳುಗಿಸಬೇಕು. ನಾನು ಬೇರೆ ಬೇರೆ ಥರದ ರೀತಿಯ ರೀತಿಯಲ್ಲಿ ಅಡುಗೆ ಮಾಡಿದ್ದೇನೆ, ನೀವು ನೋಡಿರ್ಬೋದು.
ಲೈಕು ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Marpalli Media ಯೂಟ್ಯೂಬಿಗೆ. ನೋಡಿ, ಈ ಥರ ಎಲ್ಲ ಮುಳುಗಿಸ್ಬೇಕು ಇದನ್ನು. ಹಿಟ್ಟು ಸ್ವಲ್ಪ ದಪ್ಪನೇ ಇರಬೇಕು. ನೋಡಿ, ಕಲ್ಲು ಕಾದಿದೆ.
ಸ್ನೇಹಿತರೆ, ಈಗ ಮೇಡಮ್ನವ್ರು ನೋಡಿ ಈ ಥರ ಇಡ್ತಾ ಇದ್ದಾರೆ.
ಈ ಥರ ಇಡಬೇಕು.
ಅದನ್ನು ನೋಡಿ ಯಾವ ಥರ ಇಡ್ತಾ ಇದ್ದಾರೆ ಅಂತ ಹೇಳಿ.
ಇದು ಹೀರೆಕಾಯಿದು ಸಹ ಇದೇ ಥರ ಮಾಡ್ಬೋದು. ಇದು
ಆತ್ಮೀಯರೇ, ನೋಡಿ ಹೇಗೆ ಮಾಡಿದ್ದಾರೆ ಅನ್ನುವಂಥದ್ದನ್ನು.
ಇದು ಸ್ವಲ್ಪ ತುಪ್ಪ ಹಾಕಬೇಕು ನೋಡಿ.
ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದಾರೆ ನೋಡಿ. ಈಗ ದೋಸೆ ರೀತಿಯಲ್ಲೇನೆ ಈಗ ಮುಚ್ಚಿದ್ದಾರೆ.
ಇದು ಮುಚ್ಚಿಡಬೇಕು.
ಹೇಗೆ ನಾವು ದೋಸೆ ಮಾಡಬೇಕಾದ್ರೆ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅದೇ ಥರ ಮಾಡ್ತಾ ಇದ್ದಾರೆ ಮೇಡಮ್ನವರು. ನೋಡಿ, ಈಗ ಕಾಣಿಸ್ತಾ ಇದೆ ತಮಗೆ.
ಇದು ಕಾಯಬೇಕು ಸ್ವಲ್ಪ.
ಕಾಯ್ಬೇಕಾ?
ಹೌದು, ಅದೇ.
ಹಾಂ ಹಾಂ ನೋಡಿ, ಈಗ ದೋಸೆಯನ್ನು ಕಾಯಿಸ್ತಾ ಇದ್ದಾರೆ. ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ ತಾವೇ ಈಗ ಜಡ್ಜ್ ಮಾಡಬೇಕು. ಅಂದರೆ ಹೇಗೆ ಆಗ್ತಾ ಇದೆ ಅನ್ನೋದನ್ನು ನೋಡಿ. ಆಮೇಲೆ ನಾನು ಅದರ ರುಚಿ ಹೇಗಿದೆ, ಯಾವ ಟೈಪ್ ಇದೆ ಅನ್ನೋದನ್ನು ನೀವು ನೋಡಬಹುದೇ ಹೊರತು ರುಚಿಯನ್ನು ನಾನೇ ಹೇಳಬೇಕಲ್ಲ, ಹೇಳ್ತೀನಿ.
ಹೌದು.
ಹೇಳು.
ಈಗ ಈ ದೋಸೆಯನ್ನು ಮಗ್ಚಿ ಹಾಕ್ತಾ ಇದ್ದೇನೆ ನೋಡಿ.
ನೋಡಿ, ಮಡ್ಚಿ ಹಾಕ್ತಾ ಇದ್ದಾರೆ.
ಮಗ್ಚಿ ಮಗ್ಚಿ
ಹಾಂ ಹಾಂ ನೋಡಿ
ಮಗ್ಚಿ ಹಾಕ್ತಾ ಇದ್ದೇನೆ.
ಆತ್ಮೀಯರೇ, ಈಗ ನೋಡಿ ಈ ರೀತಿ ಕೆಂಪು ಕಲರ್ಗೆ ಬಂದಿದೆ.
ಈಗ ಇದನ್ನು ಮಗ್ಚಿ ಹಾಕಬೇಕು ನೋಡಿ, ಈ ಥರ ಮಗ್ಚಿ ಹಾಕಬೇಕು.
ಮಡ್ಚಿ ಹಾಕ್ತಾ ಇದ್ದಾರೆ. ಮಡ್ಚಿ ಹಾಕಿದ್ದಾರೆ.
ಇದು ಸ್ವಲ್ಪ ತುಪ್ಪ ಬೇಕಾದರೆ ಹಾಕೋಣ.
ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದಾರೆ.
ಈಗ ನೋಡಿ, ಮಸಾಲೆ ಆನಿಯನ್ ದೋಸೆ ರೆಡಿಯಾಗಿದೆ. ಈ ಥರ ಆಗ್ತಾ ಇದೆ. ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮನೆಯಲ್ಲಿ ಸಹ ಮಾಡಿ ನೋಡಿ.
ಈಗ ನೋಡಿ ಸ್ನೇಹಿತರೆ, ಈಗ ನೋಡಿ ಈ ರೀತಿಯಲ್ಲಿ ಆಗತ್ತೆ. ನೋಡಿ, ನೀರುಳ್ಳಿ ದೋಸೆನೆ ಹೇಗೆ ಆರಾಮಾಗಿ ತೆಗಿಬೋದು ನೋಡಿ ಇದನ್ನು. ಈ ರೀತಿ ಬೇಕಾದಾಗ ಏನು ಗೊತ್ತಾ, ಆರಾಮಾಗಿ ನೋಡಿ ಹೀಗೆ ಆಗಿರುತ್ತಲ್ಲ ಪೀಸ್ ಪೀಸ್, ನಾವು ಆರಾಮಾಗಿ ಇದನ್ನೇ ತುಂಡು ಮಾಡಬೇಕಾಗಿಲ್ಲ.
ಪೀಸ್ ಮಾಡಿ ಈ ಥರ.
ನೋಡಿ ಈ ರೀತಿ ಆಗಿರುತ್ತೆ. ಹಾಗಾಗಿ ಇದನ್ನು ಈ ರೀತಿ ಒಂದೊಂದೇ ಪೀಸನ್ನು. ಹೇಗಿರುತ್ತೆ ಇದು? ಬೋಂಡಕ್ಕೂ ಆದಂಗಾಯ್ತು, ನೀರುಳ್ಳಿ ದೋಸೆಯೂ ಆದಂಗೆ. ಮಕ್ಕಳಿಗೂ ಬಹಳ ಖುಷಿ ಆಗುತ್ತೆ ರೌಂಡಾಗಿರೋದ್ರಿಂದ. ನೋಡಿ, ಯಾವತ್ತೂ ಅಷ್ಟೇ ಒಂದು ಪದಾರ್ಥ ತಿನ್ನಬೇಕಾದ್ರೆ ಅದನ್ನು ನೋಡೋ ಆಕಾರದಲ್ಲೂ ಚೆನ್ನಾಗಿರಬೇಕು.
ಹೌದು, ನೋಡುವಾಗ ಚೆನ್ನಾಗಿರಬೇಕು.
ಹೇಗೆ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ.
ಇದು ಸಾಯಂಕಾಲ ಟೀಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಟೀಗೂ ಆಗತ್ತೆ, ಬೆಳಗಿನ ಮಾರ್ನಿಂಗ್ ಇದೆಯಲ್ಲ ತಿಂಡಿ, ನಿಮಗೆ ಯಾವಾಗ ಬೇಕಾದ್ರೂ.
ಮತ್ತು ಬೆಳಗಿನ ತಿಂಡಿಗೂ ಆಗುತ್ತೆ ಆಗುತ್ತೆ.
ಇದು ಬೋಂಡಕ್ಕೆ ಬೋಂಡ ಟೈಪು, ಆದರೆ ಎಣ್ಣೆ ಒಳಗೆ ಕಾಯಿಸುವಂಥದ್ದು ಏನೂ ಇಲ್ಲ. ಹಾಕು. ಈಗ ನೋಡೋಣ, ಇವು ಮಾಡಿದ್ದಾರೆ, ನಿಮಗೆ ಏನಾದರೂ ರುಚಿ ಹೇಳೋಣ.
ದೋಸೆ ಕಲ್ಲಲ್ಲಿ ಮಾಡಬೇಕು.
ದೋಸೆ ಕಲ್ಲಲ್ಲಿ ನೋಡೋಣ.
ನೋಡಿ, ರುಚಿ ನೋಡಿ Marpalli Media ದವರು. ಬಿಸಿ ಇದೆ, ಸ್ವಲ್ಪ ನಿಧಾನ.
ಭಾಳ ಚೆನ್ನಾಗಿದೆ ನಿಜವಾಗಿ ಸ್ನೇಹಿತರೆ. ಅಮ್ಮಂದ್ರುಗಳಿಗೂ ಅಷ್ಟೇ, ನಿಮ್ಮಲ್ಲೂ ಮಾಡಿ. ಇದು ನಾವು ಎಣ್ಣೆಯಲ್ಲಿ ಜಾಸ್ತಿ ಹಾಕೋದ್ರಿಂದ ಎಣ್ಣೆ ಜಾಸ್ತಿ ಆಗುತ್ತೆ. ಕೆಲವು ಸ ಏನಂತಾರೆ ಅಂದರೆ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಇರುತ್ತೆ.
ಅದೇ ಹ್ಞೂ
ಎಣ್ಣೆ ಪದಾರ್ಥ ಜಾಸ್ತಿ ತಿನ್ನಬಾರ್ದು. ಇದೆಲ್ಲ ಹೆಚ್ಚೇನು ಎಣ್ಣೆ ಇರಲ್ಲ, ಆರೋಗ್ಯಕ್ಕೆ ಒಳ್ಳೆಯದು.
ಇದು ಆರೋಗ್ಯಕ್ಕೂ ಒಳ್ಳೆಯದು ನೀರುಳ್ಳಿ, ಆನಿಯನ್ ಒಳ್ಳೆಯದು.
ನೋಡಿ, ಎಲ್ಲ ವಿಚಾರಗಳು ಇದರಲ್ಲೇ ಇದೆ, ಅಡಗಿದೆ. ಎಲ್ಲ ಆರೋಗ್ಯಕರವಾದದ್ದೇ ಅಲ್ವಾ?
ಹೌದು
ನೋಡೋಕ್ಕೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹೌದು.
ಮೇಡಮ್ನವರೇ, ನೀವು ಹಿಂದೆ ಇದೇ ರೀತಿಯಲ್ಲಿ ಸೋರೆಕಾಯಿ ಯಾವುದು ಹೀರೆಕಾಯಿದು ಮಾಡಿದ್ದೀರಿ, ಕರೆಕ್ಟ್.
ಹೀರೆಕಾಯಿ ಹೀರೆಕಾಯಿ ದೋಸೆ ಮಾಡಿದ್ದೆ. ಹೌದು.
ಹಾಗೇನೆ ಇವು ಮೇಡಮ್ನವ್ರು ನೋಡಿ, ಇದೇನು ಹೊಸದು ಅನ್ನೋಂಥದ್ದಲ್ಲ, ಹಳೆಯ ತಿಂಡಿ ಆದ್ರೂ ಹೊಸ ಟೈಪ್ನಲ್ಲಿ.
ಹೊಸ
ಈಗ ಹೋಟ್ಲಿಗೆ ಹೋದಾಗ ಏನು ಮಾಡ್ತಾರೆ, ಅದಕ್ಕೆ ಮೆಣಸಿನ್ಕಾಯಿ ಅವು ಇವುಗಳನ್ನು ಹಾಕಿ ತುಂಡು ತುಂಡು ಎಲ್ಲ ಮಾಡ್ತಾರೆ.
ನೀರುಳ್ಳಿ, ಹ್ಞೂ ಹ್ಞೂ
ಇದರಲ್ಲಿ ಹಾಗಲ್ಲ, ನೀರುಳ್ಳಿ ಅಂಶ ಜಾಸ್ತಿ ಇರುತ್ತೆ. ಹಾಗೇನೆ ಅದಕ್ಕೆ ಮಸಾಲೆ ಸಾಮಾನುಗಳು ಅಲ್ವಾ?
ಮಸಾಲೆ ಪುಡಿ, ಹೌದು, ಹಾಕಬೇಕು. ಹೌದು, ಹ್ಞೂ ಹೌದು.
ಎಲ್ಲ ಒಳ್ಳೆಯದೇ ನೋಡಿ. ಹುಣಸೆ ಹಣ್ಣಿದೆ, ಅರಿಶಿಣ ಇದೆ, ಎಲ್ಲ ಸ್ವಲ್ಪ ಇದೆ, ಹಾಗೆ ಉಪ್ಪಿದೆ, ಅಷ್ಟೇನೆ ಅಲ್ವಾ?
ಎಲ್ಲ ಎಲ್ಲ ಇದೆ. ಹ್ಞೂ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಅಷ್ಟು, ಹೌದು. ಹ್ಞೂ ಪ್ರೇಕ್ಷಕರೆಲ್ಲರೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Marpalli Media.
ನೋಡಿ ಸ್ನೇಹಿತರೆ, ಇದು ಹೊಸತನ ಹೇಳ್ತಾರೆ. ಹಳೆಯ ವಿಚಾರವಾದರೂ ಅದಕ್ಕೆ ಹೊಸ ರೂಪವನ್ನು ಮೇಡಮ್ನವ್ರು ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ತಾವು ನೋಡ್ತಾ ಇದ್ದೀರಿ. ಇದು ಬೋಂಡ ಅಂತ ತಿನ್ಕೊಂಡ್ರು ಬೋಂಡವಾಗತ್ತೆ, ದೋಸೆ ರೀತಿಯಲ್ಲಿ ತಿಂದರೆ ದೋಸೆ ಆಗತ್ತೆ.
ದೋಸೆ ಅಂದರೆ ದೋಸೆ ಆಗುತ್ತೆ ಅದು.
ಮೇಡಮ್ನವ್ರು ಹೇಳ್ದಂಗೆ ಬೆಳಗ್ಗೆ ಬೇರೆ ತಿಂಡಿಗಳನ್ನು ಮಾಡ್ತೀವಲ್ಲ, ಇದು ಬಹಳ ಸುಲಭ, ಈಸಿ. ಅಷ್ಟನ್ನು ನೀವು ಒಂದು ಸಲ ಏನು ಇದೆಲ್ಲ ಮಾಡೋದಕ್ಕೆ ಒಂದು ಹತ್ತು ನಿಮಿಷ ಸಾಕು ಅಲ್ವಾ?
ಸಾಕು, ಹೌದೌದು, ಸಾಕು, ಆಗುತ್ತೆ.
ಹತ್ತು ನಿಮಿಷದಲ್ಲೇ ಬೆಳಗ್ಗೆ ಮಕ್ಕಳಿಗೆ, ಸ್ಕೂಲಿಗೆ ಹೋಗೋ ಮಕ್ಕಳಿಗೆ, ಆಫೀಸಿಗೆ ಹೋಗುವಂಥ ಅಂತ ಯಜಮಾನರುಗಳಿಗೆ, ನೀವು ಏನಾದ್ರು ಆಫೀಸಿಗೆ ಹೋಗೋರಿದ್ರೆ ಹೆಣ್ಮಕ್ಳು ಆರಾಮ ಮಾಡ್ಬೋದು.
ಏ ಮಕ್ಕಳು ಅದೇ. ಹ್ಞೂ ಹೌದು, ಇಲ್ಲದ್ರೆ ಸಾಯಂಕಾಲ ಟೀ ಒಟ್ಟಿಗೆ ತಿನ್ಬೋದು.
ಟೀ ಒಟ್ಟಿಗೆ ಮಾಡಿ. ನಿಮಗೆ ಎರಡು ರೀತಿಯ ಲಾಭ ಇದೆ. ಒಂದು ದೋಸೆಯ ರೂಪದಲ್ಲಿ ತಿನ್ನುವಂಥದ್ದು, ಇನ್ನೊಂದು ಬೋಂಡದ ರೂಪದಲ್ಲಿ.
ಒಂದು ಬೋಂಡದ ರೂಪದಲ್ಲಿ ತಿನ್ನುವಂಥದ್ದು.
ಇದನ್ನೇ ನಾವು ಏನಂತ ಹೇಳ್ತಾ ಇದ್ದೇವೆ ಮೇಡಮ್? ಮಸಾಲೆಯ ಆನಿಯನ್ dosa.
ಆನಿಯನ್ ದೋಸೆ ದೋಸೆ.
Thank you.
Thank you, ನಮಸ್ಕಾರ Marpalli Media ದವರಿಗೆ.